ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸಕ್ಕೆ ಸ್ವಾಗತ. ಬಾಲಕಾಂಡದ ಆರಂಭದಲ್ಲಿ ಒಳ್ಳೆಯ ಗುಣಗಳನ್ನು, ಕೆಟ್ಟ ಗುಣಗಳನ್ನು, ಸಂತರ ಸಹವಾಸದಿಂದ ದೊರೆಯುವ ಗಂಗೆಯನ್ನು, ದುಷ್ಟ ಸಹವಾಸದಿಂದ ದೊರೆಯುವ ಕೊಳಚೆ ನೀರನ್ನು, ಆ ಕಾರಣದಿಂದಲೂ ಕೂಡ ಸಂತರು ನೀಡುವಂತಹ ರಾಮಭಕ್ತಿ ರಾಮಪ್ರೇಮದೊಂದಿಗೆ ದುಷ್ಟ ಜನರು ತೊಳೆಯುವ ಕೊಳೆಯನ್ನು, ದುಷ್ಟ ಜನರು ಹರಿಸುವ ನಮ್ಮ ಕಲಿಮಲ ದೋಷಗಳನ್ನು ವಿವರಿಸುತ್ತಾ ತುಳಸಿದಾಸರು ಮುಂದುವರಿದು ಈ ಅಧ್ಯಾಯದಲ್ಲಿ ಹೇಳುತ್ತಾರೆ. ನಿಜಕ್ಕೂ ಜಗತ್ತಿನಲ್ಲಿ ಪರಬ್ರಹ್ಮ ಸ್ವರೂಪಿಯಾದ ಭಗವಂತನೇ ಎಲ್ಲೆಡೆಯೂ ಇರುವುದು. ಎಲ್ಲ ವಸ್ತುಗಳು, ಎಲ್ಲ ಚರಾಚರ ವಸ್ತುಗಳು, ಎಲ್ಲ ವ್ಯಕ್ತಿಗಳು, ಅವರು ದುಷ್ಟರೇ ಆಗಿರಲಿ ಸಜ್ಜನರೇ ಆಗಿರಲಿ, ಎಲ್ಲರೂ ಕೂಡ ಭಗವಂತನ ಸ್ವರೂಪವೇ, ಶ್ರೀರಾಮಚಂದ್ರ ಪ್ರಭುವಿನ ಸ್ವರೂಪವೇ. ಗ್ರಹ, ಔಷಧಿ, ಜಲ, ವಾಯು, ವಸ್ತ್ರ ಇವೆಲ್ಲವೂ ಕುಸಂಗ ಮತ್ತು ಹಾಗೂ ಸುಸಂಗವನ್ನು ಪಡೆದು ಜಗತ್ತಿನಲ್ಲಿ ಕೆಟ್ಟ ಕುವಸ್ತುಗಳಾಗಿಯೂ ಇಲ್ಲವೇ ಒಳ್ಳೆಯ ಸುವಸ್ತುಗಳಾಗಿಯೂ ಪರಿಣಮಿಸುತ್ತವೆ. ಚತುರಮತಿಗಳು, ವಿಚಾರಶೀಲರು ಈ ಲೋಕದ ಸತ್ಯವನ್ನು ಅರಿಯಬಲ್ಲರು. ತಿಂಗಳ ಎರಡೂ ಪಕ್ಷಗಳಲ್ಲಿ, ಅಂದರೆ ಶುಕ್ಲ ಪಕ್ಷ ಹಾಗೂ ಕೃಷ್ಣ ಪಕ್ಷಗಳಲ್ಲಿ ಬೆಳಕು ಕತ್ತಲೆಗಳು ಸಮಾನವಾಗಿಯೇ ಇರುತ್ತದೆ. ಆದರೆ ವಿಧಾತನು ಇವುಗಳ ಹೆಸರಿನಲ್ಲಿ ಭೇದ ಮಾಡಿದ್ದಾನೆ. ಒಂದನ್ನು ಶುಕ್ಲಪಕ್ಷವೆಂದು ಕರೆದರೆ ಇನ್ನೊಂದನ್ನು ಕೃಷ್ಣ ಪಕ್ಷವೆಂದು ಹೇಳುವರು. ಜನರು ಒಂದರಲ್ಲಿ ಚಂದ್ರನು ವರ್ಧಿಸುತ್ತಲೇ ಹೋಗುವುದರಿಂದ ಅದನ್ನು ಶುಕ್ಲಪಕ್ಷವೆಂದು ಹೊಗಳಿದರೆ, ಮತ್ತೊಂದರಲ್ಲಿ ಚಂದ್ರನು ಕ್ಷಯಿಸುವ ಕಾರಣದಿಂದಾಗಿ ಅದನ್ನು ಕೃಷ್ಣ ಪಕ್ಷವೆಂದು ನಿಂದಿಸುತ್ತಾರೆ. ಈ ರೀತಿಯಾಗಿ ವಿಶ್ವದಲ್ಲಿರುವ ಎಲ್ಲ ಜಡ ಚೇತನ ವಸ್ತುಗಳನ್ನು ಶ್ರೀರಾಮಮಯವೆಂದು ಭಾವಿಸಿ ಅವುಗಳ ಚರಣ ಕಮಲಗಳಲ್ಲಿ ಕೈಜೋಡಿಸಿ ವಂದಿಸುತ್ತೇನೆ. ದೇವತೆ, ದೈತ್ಯ, ಮನುಷ್ಯ, ನಾಗ, ಪಕ್ಷಿ, ಪ್ರೇತ, ಪಿತೃ, ಗಂಧರ್ವ, ಕಿನ್ನರ, ನಿಶಾಚರ ಮುಂತಾದ ಎಲ್ಲರಿಗೂ ಕೂಡ ನಾನು ಹಣೆ ಚಾಚುತ್ತೇನೆ. ಏಕೆಂದರೆ ಇವರೆಲ್ಲರೂ ಶ್ರೀರಾಮಚಂದ್ರ ಪ್ರಭುವಿನ ಸ್ವರೂಪವೇ ಹೊರತು ಬೇರೆಯಲ್ಲ. ಆ ಕಾರಣದಿಂದಾಗಿ ಇವರೆಲ್ಲರೂ ಈ ರಾಮಚರಿತೆಯನ್ನು ಓದುವ ಕೇಳುವ ಈ ಶುಭ ಸಂದರ್ಭದಲ್ಲಿ ಆದ ಶ್ರೀರಾಮನ ಭಕ್ತಿಯು ನಮ್ಮಲ್ಲಿ ಅರಳಲು ಇವರೆಲ್ಲರ ಕೃಪೆಯು ನಮ್ಮ ಮೇಲಿರಲಿ. ಎಂಬತ್ತ ನಾಲ್ಕು ಲಕ್ಷ ಯೋನಿಗಳಲ್ಲಿ ಜರಾಯುಜ, ಅಂಡಜ, ಸ್ವೇದಜ, ಉದ್ಭಿಜ. ಇಲ್ಲಿ ಜರಾಯುಜ ಎಂದರೆ ಸಸ್ತನಿಗಳಲ್ಲಿ ಸಸ್ತನಿಗಳು ಅಂದರೆ ಗರ್ಭದಿಂದ ಜನ್ಮವನ್ನು ತಳೆಯುವವು. ಅಂಡಜ ಎಂದರೆ ಮೊಟ್ಟೆಯಿಂದ ಜನ್ಮವನ್ನು ತಳೆಯುವವು. ಸ್ವೇದಜ ಎಂದರೆ ಬೆವರಿನಿಂದ ಬೆವರಿನಲ್ಲಿ ಜನಿಸುವಂತಹ ಕ್ರಿಮಿಗಳು. ಉದ್ವಿಜ ಎಂದರೆ ಬೀಜದಿಂದ ಹುಟ್ಟುವಂತಹ ವೃಕ್ಷವೇ ಮೊದಲಾದ ಪ್ರಾಣಿಗಳು, ವೃಕ್ಷವೇ ಮೊದಲಾದ ಜೀವಿಗಳು. ಈ ನಾಲ್ಕು ವಿಧವಾದ ಜೀವಿಗಳು ನೆಲ, ಜಲ, ಆಗಸದಲ್ಲಿ ಇರುತ್ತವೆ. ಇವೆಲ್ಲವುಗಳಿಂದ ತುಂಬಿರುವ ಈ ಜಗತ್ತು ಸೀತಾರಾಮಮಯವೆಂದೇ ಭಾವಿಸಿ ಎರಡೂ ಕೈಗಳನ್ನು ಜೋಡಿಸಿ ಅಡ್ಡ ಬೀಳುತ್ತೇನೆ. ನನ್ನನ್ನು ನಿಮ್ಮ ದಾಸನೆಂದು ಬಗೆದು ಕರುಣೆಯ ಗಣಿಯಾದ ನೀವೆಲ್ಲರೂ ಕಪಟರಹಿತರಾಗಿ ಒಟ್ಟಿಗೆ ಸೇರಿ ನನ್ನ ಮೇಲೆ ಕೃಪೆಗೈಯಿರಿ. ನನಗೆ ನನ್ನ ಬುದ್ಧಿಬಲದ ಮೇಲೆ ಭರವಸೆಯಿಲ್ಲ. ಆದ್ದರಿಂದ ಎಲ್ಲರಲ್ಲೂ ವಿನಂತಿ ಮಾಡಿಕೊಳ್ಳುತ್ತೇನೆ. ರಘುಕುಲ ತಿಲಕನಾದ ಶ್ರೀರಾಮನ ಗುಣಗಳನ್ನು ವರ್ಣಿಸಲು ಹೊರಟಿರುವೆನು. ಆದರೆ ನನ್ನ ಬುದ್ಧಿಯು ಮಾತ್ರ ಸಣ್ಣದು. ಶ್ರೀರಾಮನ ಚರಿತ್ರವೋ ಅಗಾಧವಾದುದು. ನಾನು ಯಾವುದೇ ಕಾವ್ಯಾಂಗಗಳನ್ನು ಕೂಡ ಅರಿಯೆ. ನನ್ನ ಮನೋರಥವು ಮಾತ್ರ ರಾಜನಂತೆ ಎತ್ತರವಾಗಿದೆ. ಆದರೆ ನನ್ನ ಮನಸ್ಸು ಬುದ್ಧಿಗಳು ತಿರುಕನಂತೆ ಬಡವಾಗಿವೆ. ನನ್ನ ಕೋರಿಕೆಯಾದರೂ ಮಹತ್ತದ್ದಾಗಿದೆ. ಆದರೆ ಬುದ್ಧಿ ಮಾತ್ರ ಅಲ್ಪವಾಗಿದೆ. ಅಮೃತಪಾನವನ್ನೇ ಮಾಡುವ ಬಯಕೆ, ಆದರೆ ಮಜ್ಜಿಗೆಯನ್ನಾದರೂ ಸಂಪಾದಿಸುವ ಶಕ್ತಿಯು ನನ್ನಲ್ಲಿ ಇಲ್ಲ. ಸಜ್ಜನರು ನನ್ನ ದಾಷ್ಟ್ಯವನ್ನು ಮನ್ನಿಸಿ ನನ್ನ ತೊದಲ್ನುಡಿಯನ್ನು ಪ್ರೇಮದಿಂದ ಲಾಲಿಸರಿ. ಮಗುವು ತೊದಲು ಮಾತಾಡಿದಾಗ ಅದರ ತಂದೆ ತಾಯಿಗಳು ಹಿಗ್ಗಿ ಅದನ್ನು ಆನಂದದಿಂದ ಕೇಳುವುದಿಲ್ಲವೇ? ಹಾಗೆ ಕುಟಿಲರು ಕುವಿಚಾರಿಗಳು ಆದ ಜನರು ಪರರ ದೋಷಗಳನ್ನು ಭೂಷಣಗಳಂತೆ ಧರಿಸುತ್ತಾರೆ. ಎಂದರೆ ಅವರಿಗೆ ಬೇರೆಯವರ ದೋಷಗಳೇ ಪ್ರಿಯ. ಅವರು ಅದನ್ನು ಕಂಡು ನಕ್ಕು ನಲಿಯುತ್ತಾರೆ. ರಸಸ್ಪಂದಿಯಾಗಿರಲಿ, ನೀರಸವಾಗಿರಲಿ, ತಾನು ಬರೆದ ಕವಿತೆ ಯಾರಿಗೆ ತಾನೇ ಚೆನ್ನಾಗಿರುವುದಿಲ್ಲ. ಅಂದರೆ ಬೇರೆಯವರು ಈ ಕವಿತೆಯನ್ನು ಓದಿ ಆಡಿಕೊಂಡು ನಗಬಹುದು. ರಾಮಭಕ್ತಿಯಲ್ಲಿ ಶ್ರೀರಾಮನ ಪ್ರೇಮದಲ್ಲಿ ಮುಳುಗಿದವರನ್ನು ಕಂಡು ಹುಚ್ಚರೆಂದು ಭಾವಿಸಬಹುದು. ಅವರವರ ಭಾವಕ್ಕೆ ತಕ್ಕಂತೆ ಅವರು ಭಾವಿಸಿಕೊಳ್ಳಲಿ. ಆದರೆ ಇತರರ ಕವಿತೆಯನ್ನು ಅದು ಹೇಗೇ ಇರಲಿ ಕೇಳಿ ತಲೆದೂಗುವಂತಹ ಸಜ್ಜನರು ಪ್ರಪಂಚದಲ್ಲಿ ವಿರಳರಾಗಿದ್ದಾರೆ. ಮಳೆಯ ನೀರನ್ನು ಪಡೆದು ತಮ್ಮ ಪ್ರವಾಹದಿಂದಲೇ ಹೆಚ್ಚುವ ಕೆರೆ ಹೊಳೆಗಳಂತೆ ಇರುವ ಜನರೇ ಈ ಪ್ರಪಂಚದಲ್ಲಿ ಹೆಚ್ಚಾಗಿದ್ದಾರೆ. ಎಂದರೆ ತಮ್ಮ ಏಳಿಗೆಯಿಂದ ಮಾತ್ರ ಸಂತೋಷ ಪಡುವಂತಹ ಜನರು ಇವರು. ತಮಗೆ ಸಿಕ್ಕ ಪ್ರತಿಯೊಂದು ಹನಿಯನ್ನು ಸಂಗ್ರಹಿಸಿಕೊಳ್ಳುವ ಕೆರೆ ಬಾವಿಗಳಂತೆ ಇವರು. ಆದರೆ ಪೂರ್ಣಚಂದ್ರನನ್ನು ಕಂಡು ಹಿಗ್ಗಿ ಉಕ್ಕುವ ಸಮುದ್ರದಂತೆ ಇತರರ ಉತ್ಕರ್ಷವನ್ನು ನೋಡಿ ಹರ್ಷಿತರಾಗುವಂತಹ ಜನರು ಈ ಲೋಕದಲ್ಲಿ ತುಂಬಾ ವಿರಳ. ನನ್ನ ಭಾಗ್ಯವು ಚಿಕ್ಕದು, ಬಯಕೆ ಮಾತ್ರ ಹಿರಿದು. ಇದನ್ನು ಕೇಳಿ ಸಜ್ಜನರು ಸುಖವನ್ನು ಅನುಭವಿಸುವರು, ದುಷ್ಟರು ಅಪಹಾಸ್ಯವನ್ನು ಮಾಡುವರು. ಇಷ್ಟು ಮಾತ್ರ ನನಗೆ ನಂಬಿಕೆಯಿದೆ.
ದುಷ್ಟರ ಪರಿಹಾಸದಿಂದ ದುಷ್ಟರು ನಿರಂತರವಾಗಿ ಪರಿಹಾಸವನ್ನೇ ಮಾಡುತ್ತಿದ್ದರು ಅದು ನನಗೇನೋ ಒಳ್ಳೆಯದೇ ಆಗುತ್ತದೆ. ಏಕೆಂದರೆ ಕಲಕಂಠ ಕೋಗಿಲೆಯ ಸುಮಧುರ ದನಿಯನ್ನು ಕಾಗೆಗಳು ಕಠೋರ ಕರ್ಕಶವೆಂದೇ ಹೇಳುತ್ತವೆ. ಹಂಸವನ್ನು ಕಂಡು ಕೊಕ್ಕರೆ ನಗುತ್ತದೆ, ಚಾತಕ ಪಕ್ಷಿಯನ್ನು ಕಂಡು ಕಪ್ಪೆಗಳು ನಗೆಯಾಡುತ್ತವೆ. ಇದೇ ರೀತಿ ಮಲಿನ ಮನರಾದ ಖಲರು, ಕಳವಿ ಕಳ ವ್ಯಕ್ತಿಗಳು, ಕೆಟ್ಟ ವ್ಯಕ್ತಿಗಳು ವಿಮಲವಾದ ವಾಣಿಯನ್ನೂ ಕೂಡ ಕೇಳಿ ನಗುತ್ತಾರೆ. ಯಾರು ಕಾವ್ಯ ರಸಿಕರಲ್ಲವೋ, ಯಾರಿಗೆ ರಾಮಚರಣದಲ್ಲಿ ಪ್ರೇಮಗಳಿಲ್ಲವೋ ಅವರಿಗೆ ಈ ಕವಿತೆಯು ಒಳ್ಳೆಯ ಹಾಸ್ಯರಸದ ಸವಿಯನ್ನು ಮಾತ್ರವೇ ನೀಡಬಲ್ಲದು. ಮೊದಲನೆಯದಾಗಿ, ಇದು ಜನಭಾಷೆಯ ಕಾವ್ಯವು. ತುಳಸಿದಾಸರು ಈ ಕಾವ್ಯವನ್ನು ಜನಸಾಮಾನ್ಯರ ಭಾಷೆಯಾದ ಅವಧಿ ಭಾಷೆಯಲ್ಲಿ ರಚಿಸಿದ್ದರು. ಎರಡನೆಯದಾಗಿ, ತುಳಸಿದಾಸರು ಅತ್ಯಂತ ಸವಿನಯದಿಂದ ನನ್ನ ಮತಿಯೂ ಕೂಡ ಹಸುಳೆಯದು, ಆದ್ದರಿಂದ ಇದು ನಗೆಪಾಟಲಲ್ಲದೆ ಮತ್ತೇನು ಎನ್ನು ಎಂದು ಹೇಳಿಕೊಳ್ಳುತ್ತಾರೆ. ಇರಲಿ, ಆ ದುಷ್ಟ ಜನರು ಯಾರೇ ಇರಲಿ, ಅವರು ನಕ್ಕರೆ ಅದರಲ್ಲಿ ತಪ್ಪೇನಿದೆ? ಶ್ರೀಹರಿಯ ಚರಣಗಳಲ್ಲಿ ಪ್ರೀತಿಯಿಲ್ಲದಿರುವ, ಒಳ್ಳೆಯ ತಿಳುವಳಿಕೆಯಿಲ್ಲದ ಜನರಿಗೆ ಈ ಕಥೆಯು ನಿಜವಾಗಿ ಸಪ್ಪೆ ಎನಿಸಿತು. ಮನಸ್ಸಿನಲ್ಲಿ ಹರಿಹರರ ಪಾದ ಪದ್ಮಗಳಲ್ಲಿ ಭಕ್ತಿ ಇರುವವರಿಗೆ, ಬುದ್ಧಿಯಲ್ಲಿ ಕುತರ್ಕ ಇಲ್ಲದಿರುವವರಿಗೆ ಶ್ರೀ ರಘುನಾಥನ ಈ ಕಥೆಯು ಮಧುರವಾಗಿ ಕಂಡೀತು. ಸಜ್ಜನರು ರಾಮಭಕ್ತಿಯಿಂದ ಭೂಷಿತವಾಗಿದೆ ಎಂದು ಈ ಕಥೆಯನ್ನು ಒಳ್ಳೆಯ ಮಾತುಗಳಿಂದ ಹೊಗಳುತ್ತಲೇ ಆಲಿಸುವರು. ಏಕೆಂದರೆ ಸಜ್ಜನರಾದವರು ಶ್ರೀರಾಮ ಕಥೆ ಎಂಬ ಕಾರಣದಿಂದಾಗಿಯೇ ಅದು ಹೇಗೆ ಇರಲಿ ಅದನ್ನು ಆನಂದದಿಂದಲೇ ಆಲಿಸುತ್ತಾರೆ. ಇಲ್ಲಿ ತುಳಸಿದಾಸರು ಹೇಳಿಕೊಳ್ಳುತ್ತಾರೆ, ನಾನು ಕವಿಯೂ ಅಲ್ಲ, ವಚನ ರಚನ ಚತುರನೂ ಅಲ್ಲ, ಸಕಲ ಕಲೆ ಹಾಗೂ ವಿದ್ಯೆಗಳಿಂದಲೂ ರಹಿತನಾದವನು. ನಾನಾ ವಿಧವಾದ ಅಕ್ಷರ, ಅರ್ಥ, ಅಲಂಕಾರಗಳು, ಅನೇಕ ವಿಧವಾದ ಛಂದೋ ಬಂಧಗಳು, ಭಾವರಸಗಳ ಅಪಾರ ಭೇದಗಳು, ಇವಲ್ಲದೆ ಕವಿತೆಯಲ್ಲಿ ವಿಧ ವಿಧವಾದ ಗುಣದೋಷಗಳು ಇರುತ್ತವೆ. ಅವುಗಳಲ್ಲಿ ಕಾವ್ಯಕ್ಕೆ ಸಂಬಂಧಿಸಿದ ಒಂದು ಗುಣವಾದರೂ ನನ್ನಲ್ಲಿಲ್ಲ. ಇದನ್ನು ನಾನು ಪ್ರಮಾಣಪೂರ್ವಕವಾಗಿ ನಿಜವನ್ನೇ ಹೇಳುತ್ತೇನೆ. ನನ್ನ ಕವಿತೆಯು ಎಲ್ಲ ಸದ್ಗುಣಗಳಿಂದ ರಹಿತವಾಗಿದೆ. ಆದರೆ ಯಾವ ಸದ್ಗುಣಗಳು, ಯಾವ ಕಾವ್ಯಾಲಂಕಾರವು, ಯಾವ ಕವಿತೆಯ ಗುಣದೋಷಗಳು ವಿಶೇಷವಾಗಿ ಇದರಲ್ಲಿ ಇರದಿದ್ದರೂ ಇದರಲ್ಲಿ ಜಗತ್ ಪ್ರಸಿದ್ಧವಾದ ಶ್ರೀರಾಮ ಕಥೆಯೆಂಬ ಒಂದೇ ಒಂದು ಸದ್ಗುಣವಿದೆ. ಇದನ್ನು ವಿಚಾರ ಮಾಡಿ ಸದ್ಬುದ್ಧಿಯುಳ್ಳವರು, ನಿರ್ಮಲ ವಿವೇಕವುಳ್ಳವರು ಅದನ್ನು ಆನಂದದಿಂದ ಕೇಳುತ್ತಾರೆ. ಈ ಕಾರಣದಿಂದಾಗಿ ಶ್ರೀರಾಮಚಂದ್ರ ಪ್ರಭುವಿನ ಕಥೆಯನ್ನು ಹೇಗೆ ಬರೆದರು, ಅದು ಹೇಗೆ ಇದ್ದರೂ ಕೂಡ ಅಂತಿಮವಾಗಿ ಯಾರು ರಾ ಶ್ರೀರಾಮಚಂದ್ರ ಪ್ರಭುವಿನ ಚರಣ ಕಮಲಗಳಲ್ಲಿ ಅಪಾರವಾದ ಭಕ್ತಿಯನ್ನು ಪ್ರೇಮವನ್ನು ಇಟ್ಟಿರುವರು ಅವರಿಗೆ ರಾಮಕಥೆಯನ್ನು ಹೇಗೆ ಹೇಳಿದರೂ ಅದು ಆನಂದದಿಂದಲೇ ಕೇಳಿಸುತ್ತದೆ. ಅದರಂತೆಯೇ ಇಲ್ಲಿಂದ ಮುಂದೆ ಹೇಳಲಿರುವಂತಹ ಶ್ರೀರಾಮಚರಿತೆಯು ಎಲ್ಲರಿಗೂ ಅತ್ಯಂತ ಆನಂದವನ್ನು ಕೊಡುವಂತಹದ್ದಾಗಿರಲಿ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.